Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಗಣಪತಿಯನ್ನು ನಾವು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಗಣಪತಿಗೆ ಪ್ರಿಯವಾಗಿರುವಂಥ ಹೂವು ಪತ್ರೆಗಳು ಯಾವ್ದ್ಯಾವುದು, ಯಾವ ಹಾರಗಳನ್ನು ವಿಶೇಷವಾಗಿ ನಾವು ಹಾಕಬೇಕು, ಯಾವ ದೀಪಾರಾಧನೆಗಳನ್ನು ಮಾಡಬೇಕು, ದೀಪವನ್ನು ಹಚ್ಚುವಾಗ ಯಾವ ಎಣ್ಣೆಯನ್ನು ಬಳಸಿ ನಾವು ದೀಪ ಹಚ್ಚಿದ್ರೆ ತುಂಬ ಶ್ರೇಷ್ಠ, ಅದೇ ರೀತಿಯಲ್ಲಿ ಗಣಪತಿಗೆ ಯಾವ ಮಂತ್ರಗಳನ್ನು ಪಠನೆ ಮಾಡಬೇಕು, ಹಾಗೆ ಗಣಪತಿಗೆ ಅತ್ಯಂತ ಪ್ರಿಯವಾಗಿರುವಂಥ ನೈವೇದ್ಯಗಳು ಯಾವ್ದ್ಯಾವುದು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡೋರು ಉಪವಾಸವನ್ನು ಇರಬೇಕು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋದೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಮಧ್ಯಾಹ್ನದಿಂದ ಈ ಸಂಕಷ್ಟಹರ ಚತುರ್ಥಿ ತಿಥಿ ಅನ್ನೋದೇನಿದೆ ಅದು ಆರಂಭ ಆಗುತ್ತೆ. ಕೆಲವೊಂದು ಸಲ ಹಿಂದಿನ ದಿನವೇ ಆರಂಭ ಆಗಿರುತ್ತೆ. ಯಾವಾಗೇ ಆರಂಭ ಆದರೂ ಕೂಡ ಯಾವತ್ತಿನ ದಿನ ಸಂಕಷ್ಟಹರ ಚತುರ್ಥಿ ಇರುತ್ತೋ ಆವತ್ತಿನ ದಿನ ಬೆಳಗ್ಗೆಯಿಂದಲೇ ನೀವು ಸ್ನಾನ ಮಾಡಿಕೊಂಡು ಉಪವಾಸವನ್ನು ಇರಬೇಕಾಗತ್ತೆ. ಅದು ಹಿಂದಿನ ದಿನವೇ ಆರಂಭವಾಗಿರಲಿ ಅಥವಾ ಇವತ್ತಿನ ಬೆಳಗ್ಗೆಯಿಂದನೇ ಆರಂಭ ಆಗಿರಲಿ ಅಥವಾ ಇವತ್ತು ಮಧ್ಯಾಹ್ನ ಆರಂಭವಾಗ್ತಾ ಇದೆ ಅನ್ನೋದಾಗಿದ್ರೂ ಕೂಡ ನೀವು ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಒಂದು ಸಂಕಲ್ಪವನ್ನು ಮನಸ್ಸಿನಲ್ಲಿ ಮಾಡಿಕೊಂಡು ಉಪವಾಸವಿದ್ದು ನಿನ್ನ ಪೂಜೆ ಮಾಡ್ತೀನಿ ಅಂತ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಉಪವಾಸವನ್ನು ಇರಬೇಕು. ಅನಂತರ ಇವಾಗ ಸಂಜೆ ಮಧ್ಯಾಹ್ನದಿಂದ ಚತುರ್ಥಿ ತಿಥಿ ಆರಂಭವಾಗ್ತಾ ಇದೆ ಅನ್ನುವಾಗ ಸಂಜೆ ಪೂಜೆ ಮಾಡಬೇಕಲ್ಲ, ಆ ಸಮಯದಲ್ಲಿ ಮತ್ತೊಮ್ಮೆ ನೀವು ಸ್ನಾನವನ್ನು ಮಾಡಿ ಅನಂತರ ಪೂಜೆಯನ್ನು ಮಾಡಬೇಕಾಗತ್ತೆ. ಅಥವಾ ಹಿಂದಿನ ದಿನವೇ ಆರಂಭವಾಗಿತ್ತು ಅಥವಾ ಬೆಳಗ್ಗೆನೇ ಆರಂಭವಾಗಿತ್ತು ಚತುರ್ಥಿ ತಿಥಿ ಅನ್ನೋರು ಬೆಳಗ್ಗೆನೇ ನೀವು ಸ್ನಾನ ಮಾಡ್ಕೊಂಡು ಇದ್ದ ತಕ್ಷಣವೇ ಪೂಜೆಯನ್ನು ಆರಂಭ ಮಾಡ್ಬೋದು. ಈ ಸಲ ಸಂಕಷ್ಟಹರ ಚತುರ್ಥಿ ತಿಥಿ ಏನಿದೆ ಅದು ಯಾವಾಗ ಆರಂಭವಾಗತ್ತೆ ಅನ್ನೋದನ್ನು ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, ಖಂಡಿತ ನೀವು ನೋಡ್ಕೊಂಡು ಬರ್ಬೋದು. ಇನ್ನು ಉಪವಾಸದ ಬಗ್ಗೆ ಹಾಗೆ ಸಮಯದ ಬಗ್ಗೆ ತಿಳಿಸಿದ್ದಾಯಿತು. ಉಪವಾಸ ಇರೋರು ಹಣ್ಣು, ನೀರು, ಹಾಲು ಸೇವಿಸ್ಬೋದು. ಇನ್ನು ಚಂದ್ರ ದರ್ಶನ ಎಲ್ಲ ಮುಗಿದ ನಂತರ ನಿಮ್ಮ ಉಪವಾಸವನ್ನು ಅಂತ್ಯಗೊಳಿಸಿದ ನಂತರನೂ ಕೂಡ ಲಘು ಉಪಹಾರವನ್ನು ಸೇವನೆ ಮಾಡಬೇಕು. ಅವಲಕ್ಕಿ, ಉಪ್ಪಿಟ್ಟು ಈ ರೀತಿ ಅನ್ನದ ಐಟಮ್ಗಳನ್ನು ತಿನ್ನಬಾರ್ದು. ಇನ್ನು ಗಣಪತಿಗೆ ವಿಶೇಷವಾಗಿ ನೀವು ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕಾಗತ್ತೆ. ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ, ವಿಗ್ರಹ ಇಲ್ಲದೆ ಇರೋರು ಅರ್ಶಿಣದಿಂದ ತಯಾರು ಮಾಡಿರುವಂಥ ಒಂದು ಗಣಪತಿಗೆ ಪಂಚಾಮೃತದಲ್ಲಿ ಒಂದು ಹೂವನ್ನು ಅದ್ದಿ ಪ್ರೋಕ್ಷಣೆ ಮಾಡೋದು ಕೂಡ ಸಾಕು. ಸುಮಾರು ಜನ ಕೇಳ್ತಾ ಇರ್ತೀರ, ವಿಗ್ರಹ ನಮ್ಮ ಮನೇಲಿಲ್ಲ, ಏನು ಮಾಡಬೇಕು ಅಂತ. ಪಂಚಾಮೃತದಲ್ಲಿ ಹೂವನ್ನು ಅದ್ದಿ ಪ್ರೋಕ್ಷಣೆ ಮಾಡಿದ್ರು ಕೂಡ ಸಾಕಾಗತ್ತೆ. ಅನಂತರ ಕಳಸವನ್ನು ಸ್ಥಾಪನೆ ಮಾಡಿ ಕಳಸದ ಮೇಲೆ ಪಂಚಾಮೃತದಿಂದ ಅಭಿಷೇಕ ಮಾಡಿರುವಂತಹ ವಿಗ್ರಹವನ್ನು ಇಟ್ಟು ಅಲ್ಲಿಗೆ ನಾವು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಬೇಕು. ಅನಂತರ ಗಣಪತಿಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂವುಗಳು, ಪತ್ರೆಗಳಿಂದ ಅರ್ಚನೆಯನ್ನು ಆರಂಭ ಮಾಡಬೇಕಾಗತ್ತೆ. ಅದಕ್ಕೂ ಮುಂಚೆ ನೀವು ದೀಪ ಹಚ್ಚುತ್ತೀರಲ್ಲ, ಆ ದೀಪ ಹಚ್ಚುವಾಗ ಕೊಬ್ಬರಿ ಎಣ್ಣೆ ಹಾಕಿ ದೀಪ ಹಚ್ಚೋದು ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಜೊತೆಗೆ ಅವತ್ತಿನ ದಿನ ನೀವು ಅದರಲ್ಲೂ ಅಂಗಾರಕ ಸಂಕಷ್ಟಹರ ಚತುರ್ಥಿ ಪೂಜೆ ಮಾಡ್ತಾಯಿದ್ರೆ ಅದು ಇಪ್ಪತ್ತೊಂದು ಸಂಕಷ್ಟಹರ ಚತುರ್ಥಿ ಆಚರಿಸುವಂಥ ಫಲವನ್ನು ಕೊಡುತ್ತೆ ಅಂತ ಹೇಳಿದ್ದೀನಿ. ಹಾಗಾಗಿ ಅವತ್ತಿನ ದಿವು ದಿನ ನೀವು ಮುಡುಪನ್ನು ಕಟ್ಟೋದು ಬಹಳ ಶ್ರೇಷ್ಠ. ಅದರೊಳಗೆ ಏನೇನು ಹಾಕಿ ಮುಡುಪನ್ನು ಕಟ್ಟಬೇಕು ಅನ್ನೋದನ್ನು ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ. ಖಂಡಿತ ಆ ವಿಡಿಯೋ ಲಿಂಕ್ ಸಿಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಮುಡುಪು ಕಟ್ಟೋದು ಹೇಗೆ ವಿಘ್ನೇಶ್ವರನಿಗೆ ಅಂತ ನೀವು ಟೈಪ್ ಮಾಡಿದ್ರೆ ಅದು ಸಿಗುತ್ತೆ. ಮಾರನೇ ದಿನ ನೀವು ಬೇಕಿದ್ರೆ ಆ ಮುಡುಪನ್ನು ತೊಗೊಂಡೋಗಿ ದೇವಸ್ಥಾನದ ಅರ್ಚಕರಿಗಾಗ್ಬೋದು ಅಥವಾ ತುಂಬ ಬಡವರಿಗೆ ಆಗಿರ್ಬೋದು, ನೀವು ಅದನ್ನು ದಾನ ಮಾಡ್ಬೋದು. ಇನ್ನು ಗಣಪತಿಗೆ ಇವಾಗ ಅರ್ಚನೆಯನ್ನು ಮಾಡ್ತಾ ಇದ್ದೀನಿ. ಅರ್ಚನೆ ಮಾಡುವಾಗ ಇಪ್ಪತ್ತೊಂದು ಗರಿಕೆಯಿಂದಾಗಲಿ ಅಥವಾ ಇಪ್ಪತ್ತೊಂದು ಬಿಡಿ ಹೂಗಳು, ಅದರಲ್ಲೂ ಯಾವ ರೀತಿಯಾದಂತಹ ಬಿಡಿ ಹೂಗಳು ಅಂದರೆ ಎಕ್ಕದ ಹೂವು, ತುಂಬೆ ಹೂವು, ಕಣಗಲೆ ಹೂವು, ಕೆಂಪು ದಾಸವಾಳದ ಹೂವು, ಬಿಲ್ವಪತ್ರೆ, ಎಕ್ಕದ ಎಲೆಗಳು, ಇವುಗಳಿಂದ ನೀವು ಅರ್ಚನೆ ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಗಣಪತಿಗೆ ತುಳಸಿಯನ್ನು ಅರ್ಪಿಸಬಾರ್ದು ಅಂತ ಹೇಳ್ತಾರೆ. ಇನ್ನು ಅವತ್ತಿನ ದಿನ ವಿಶೇಷ ದೀಪಾರಾಧನೆಗಳನ್ನು ನೀವು ಯಾವ್ದ್ಯಾವುದು ಮಾಡ್ಬೋದು ಅಂದರೆ ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ಹಾಗೆ ತೆಂಗಿನಕಾಯನ್ನು ಹಚ್ಚಿ ದೀಪಾರಾಧನೆ ಮಾಡ್ಬೋದು. ಜೊತೆಗೆ ಪಂಚ ದೀಪಾರಾಧನೆ, ಎಕ್ಕದ ಎಲೆ ಮೇಲೆ ಐದು ಮುಖದ ದೀಪವನ್ನು ಇಟ್ಟು ಆ ದೀಪಾರಾಧನೆ ಕೂಡ ನೀವು ಮಾಡ್ಬೋದು. ಇನ್ನು ನೈವೇದ್ಯ ವಿಷಯಕ್ಕೆ ಬಂದರೆ ಹಣ್ಣು ಕಾಯಿ ನೈವೇದ್ಯ ಮಾಡ್ಬೋದು. ಜೊತೆಗೆ ಇಪ್ಪತ್ತೊಂದು ಕರ್ಜಿಕಾಯಿ, ಕಡುಬು ಅಥವಾ ಮೋದಕಗಳು, ಅವಲಕ್ಕಿ ಪಂಚಕಜ್ಜಾಯ, ಕಡಲೆ ಉಸ್ಲಿ, ಮೊಸರನ್ನ, ಕಲ್ಲು ಸಕ್ಕರೆ, ಒಣಹಣ್ಣುಗಳು ಅಂದರೆ ಡ್ರೈ ಫ್ರೂಟ್ಸ್ಗಳನ್ನು, ಲಾಡುವನ್ನು ನೀವು ನೈವೇದ್ಯವನ್ನಾಗಿ ಗಣಪತಿಗೆ ಇಡ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಇಟ್ಟರು ಕೂಡ ನೀವು ಸಾಕಾಗತ್ತೆ. ಇದೇ ಇಡಬೇಕು ಅದೇ ಇಡಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ಇನ್ನು ಅದೇ ರೀತಿಯಲ್ಲಿ ಗಣಪತಿಗೆ ಯಾವ ಯಾವ ಮಂತ್ರಗಳನ್ನು ಪಠನೆ ಮಾಡಬೇಕು ಅಂದರೆ ಗಣಪತಿಯ ಅಷ್ಟೋತ್ರಗಳನ್ನು ಹೇಳ್ಕೊಂಡು ನೀವು ಅರ್ಚನೆಯನ್ನು ಮಾಡಬೇಕು. ಅಂದರೆ ಗರಿಕೆ ಅಥವಾ ಪತ್ರೆಗಳು, ಹೂಗಳನ್ನು ಹಾಕ್ತಾ ಅರ್ಚನೆ ಮಾಡ್ತೀರಲ್ಲ, ಆವಾಗ ಗಣಪತಿಯ ಅಷ್ಟೋತ್ರಗಳನ್ನು ಹೇಳ್ಕೊಂಡು ಶತನಾಮಾವಳಿಗಳನ್ನು ಹೇಳ್ಕೊಂಡು ನೀವು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಆ ಗಣಪತಿಯ ಸ ಚಿಕ್ಕ ಚಿಕ್ಕ ಸ್ತೋತ್ರಗಳು ಹಾಗೆ ಮಂತ್ರಗಳು ಗೊತ್ತಿರುತ್ತಲ್ಲ, ಅದನ್ನು ಕೂಡ ನೀವು ಹೇಳ್ಕೊಳ್ಬೋದು. ಅಥವಾ ಇದ್ಯಾವುದು ಗೊತ್ತಿಲ್ಲ ಅಂತ ಅನ್ನೋರು ಓಂ ಗಂ ಗಣಪತಯೇ ನಮಃ ಅಂತ ನೂರ ಎಂಟು ಬಾರಿ ಹೇಳ್ಕೊಂಡು ಅರ್ಚನೆಯನ್ನು ಮಾಡಿದ್ರು ಕೂಡ ನೀವು ಸಾಕಾಗತ್ತೆ. ಇನ್ನು ಯಾವುದಾದ್ರೂ ಒಂದು ದೃಢ ಸಂಕಲ್ಪವನ್ನು ಮನಸ್ಸಿನಲ್ಲಿ ಅಂದ್ಕೊಂಡು ನೀವು ಗಣಪತಿಗೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಗರಿಕೆ ಹಾರವನ್ನು ಹಾಕಿಸೋದು ಅಥವಾ ಕರ್ಜಿಕಾಯಿ ಹಾರವನ್ನು ಹಾಕ್ಸೋವಂಥದ್ದಾಗಲಿ ಅಥವಾ ನೂರ ಎಂಟು ಕಡಲೆಕಾಳು ಹಾರವನ್ನು ಮಾಡಿ ಅದನ್ನು ದೇವಸ್ಥಾನಕ್ಕೆ ಕೊಡೋವಂಥದ್ದಾಗಲಿ ಅಥವಾ ನೀವು ಮನೆಯಲ್ಲೇ ಪೂಜೆ ಮಾಡ್ತಾ ಇದ್ದರೆ ಇಪ್ಪತ್ತೊಂದು ಕಡಲೆಕಾಳುಗಳನ್ನು ನೀರಿನಲ್ಲಿ ನೆನೆಸಿ ಅವುಗಳನ್ನು ಪೋಣಿಸಿ ಹಾರವನ್ನು ಮಾಡಿ ಗಣಪತಿಗೆ ಹಾಕೋದು ತುಂಬ ಶ್ರೇಷ್ಠ. ನೀವು ಅಂದ್ಕೊಂಡಿರುವಂತಹ ಕೆಲಸ ತುಂಬ ಬೇಗ ನೆರವೇರುತ್ತೆ. ಇನ್ನು ನೈವೇದ್ಯ, ಧೂಪ, ದೀಪ ಎಲ್ಲ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡ್ತೀರಾ. ಮಹಾಮಂಗಳಾರತಿ ಆದಮೇಲೆ ಸಂಜೆ ನೀವು ಈ ಸಂಕಷ್ಟಹರ ಚತುರ್ಥಿಯ ವ್ರತದ ಕಥೆಯನ್ನು ಓದಿ ಅನಂತರ ಕೆಂಪು ನೀರಿನ ಆರತಿಯನ್ನು ಮಾಡಿ ಚಂದ್ರ ದರ್ಶನವನ್ನು ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಅನಂತರ ನೀವು ಉಪವಾಸವನ್ನು ಅಂತ್ಯಗೊಳಿಸುವಂತಹ ಸಮಯದಲ್ಲಿ ದೇವರನ್ನು ಕದಲಿಸ್ಬೇಕಾಗತ್ತೆ, ಅಂದರೆ ವಿಸರ್ಜನೆಯನ್ನು ಮಾಡಬೇಕಾಗತ್ತೆ.
ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಸಂಪೂರ್ಣ ಪೂಜಾ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.